आपके चेयर है, आप संभालें।
Rahul Gandhi Narendra Modi ಎದುರು ಬದುರಾಗೋದೇ ಅಪರೂಪ. ಆದರೆ ಈ ಬಾರಿಯ ಲೋಕಸಭೆಯಲ್ಲಿ ಮೊದಲಿಗೇನೆ ಒಬ್ಬರಿಗೊಬ್ಬರು ಶೇಕ್ ಹ್ಯಾಂಡ್ ಮಾಡಿದ್ದಾರೆ. ಇದು ಅಪರೂಪದ ಸಂಗತಿ. ಹಾಗಾಗಿ ಇದನ್ನ ನೋಡಿದ ಎಲ್ಲರೂ ಕೂಡ ವಾವ್, ಮೋದಿ ರಾಹುಲ್ ಪೈಪೋಟಿ ಈ ಬಾರಿ ಜೋರಾಗಿರುತ್ತೆ ಅಂತಿದ್ದಾರೆ. ಸ್ಪೀಕರ್ ಓಂ ಬಿರ್ಲಾ ಅವರ ಆಯ್ಕೆಯ ನಂತರ ಇಬ್ಬರು ಕೂಡ ಓಂ ಬಿರ್ಲಾ ಅವರನ್ನ ಸ್ಪೀಕರ್ ಸ್ಥಾನಕ್ಕೆ ಕರೆದುಕೊಂಡು ಹೋಗುವಂತ ವೇಳೆ ಇವರಿಬ್ಬರು ಕೂಡ ಎದುರು ಬದುರಾದ್ರು. ಹಾಗೇನೆ ಇಬ್ಬರು ಕೈ ಕುಲುಕಿದ್ರು. ಓಂ ಬಿರ್ಲಾ ಅವರನ್ನ ಜೊತೆಗೇನೆ ಕರ್ಕೊಂಡು ಹೋಗಿ ಸ್ಪೀಕರ್ ಸ್ಥಾನಕ್ಕೆ ಕೂರಿಸಿ ಅವ್ರನ್ನ ಅಭಿನಂದಿಸಿ ಬಂದರು. rahul gandhi ತುಂಬಾ ಪ್ರಬುದ್ಧರಾಗಿ ಕಾಣಿಸ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಮತ್ತೊಮ್ಮೆ ಅದು rahul gandhi ಪ್ರಬುದ್ಧತೆ ಇಲ್ಲಿ ಕೂಡ ಕಾಣಿಸ್ತು. ಯಾಕಂದ್ರೆ ಕೆಲವು ವರ್ಷಗಳ ಹಿಂದೆ 2019ರಲ್ಲಿ rahul gandhi Narendra Modi ಅವ್ರನ್ನ ಲೋಕಸಭೆಯಲ್ಲಿ ಬಂದು ಅಪ್ಪಿಕೊಂಡು ಒಂಥರ ಹಾಸ್ಯಾಸ್ಪದವಾಗಿ ಎಲ್ಲರೂ ಕೂಡ ಅವ್ರನ್ನ ನೋಡೋ ಹಾಗಾಗಿತ್ತು. ಅಲ್ಲಿ ಪ್ರಬುದ್ಧತೆ ಇರಲಿಲ್ಲ, ಮಕ್ಕಳ ರೀತಿಯಲ್ಲಿ rahul gandhi ಬಿಹೇವ್ ಮಾಡ್ತಾ ಇದ್ರು. ಆದರೆ ಈ 5 ವರ್ಷಗಳಲ್ಲಿ rahul gandhi ಟ್ರಾನ್ಸ್ಫಾರ್ಮೇಶನ್ ಕಾಣಿಸ್ತಾ ಇದೆ. ಹೇಗೆ ಸಂಸತ್ತಿನಲ್ಲಿ ಇರಬೇಕು, ನಿಲ್ಲಬೇಕು ಅನ್ನೋದನ್ನ rahul gandhi ಸ್ಪಷ್ಟವಾಗಿ, ಅದು ಕೂಡ ಅವರು ಸ್ಪೀಕರ್ ಅವ್ರನ್ನ ಅಭಿನಂದಿಸುವಂಥ ಭಾಷಣದಲ್ಲಿ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡಿದ್ರು. ಇಂಡಿಯಾ ಅಲಯನ್ಸ್ಗೆ, ಅಂದರೆ ಇಂಡಿಯಾಗೆ ಮಾತಾಡೋದಕ್ಕೆ ಅವಕಾಶ ಕೊಡಬೇಕು, ಅಂದರೆ ಇಂಡಿಯಾ ಅಲಯನ್ಸ್ ಅಂತ ಹೇಳೋಕ್ಕಾಗಲ್ಲ ಇಲ್ಲಿ, ಅವರು ಭಾರತದ ಧ್ವನಿ ವಿರೋಧ ಪಕ್ಷ ಆಗಿರುತ್ತೆ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ನಾವು ರಚನಾತ್ಮಕವಾಗಿ ನಿಂತ್ಕೋತೀವಿ. ಅಂದರೆ ವಿರುದ್ಧ ಅಂದರೆ ಅವರ ಕೆಲಸಗಳಲ್ಲಿ ಕೊರತೆಗಳಾದಾಗ ನಾವು ಅದನ್ನು ವಿರೋಧಿಸ್ತೀವಿ, ಅದಕ್ಕೆ ಸ್ಪೀಕರ್ ನಮಗೆ ಸಪೋರ್ಟ್ ಕೊಡಬೇಕು, ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಕೂಡ ಹೇಳಿದರು. ಬಹಳ ಪ್ರಬುದ್ಧವಾಗಿ ವಿರೋಧ ಪಕ್ಷದ ನಾಯಕ ಆಗಿ ಭಾಷಣವನ್ನು, ಅಭಿನಂದನಾ ಭಾಷಣವನ್ನು ಸ್ಪೀಕರ್ಗೆ ಮಾಡಿದರು. ಇದರ ನಂತರ ಸ್ಪೀಕರ್ ಅವ್ರನ್ನ ವೇದಿಕೆ ಕರ್ಕೊಂಡೋಗಿ ಕೂರಿಸುವಂಥದ್ದು ಕೂಡ, ಅಲ್ಲಿ ನರೇಂದ್ರ ಮೋದಿ ಜೊತೆ ಎರಡೆರಡು ಬಾರಿ ಶೇಕ್ ಹ್ಯಾಂಡ್. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿ ಎಲ್ಲ ಕಡೆ ನರೇಂದ್ರ ಮೋದಿ rahul gandhi ಎದುರು ಬದುರಾಗಿದ್ದು, ಶೇಕ್ ಹ್ಯಾಂಡ್ ಆಗಿದ್ದು, ಈಗ ವಿಡಿಯೋಗಳು ಎಲ್ಲರೂ ಕೂಡ ವೈರಲ್ ಆಗಿ ನೋಡ್ತಾ ಇದ್ದಾರೆ, ಶೇರ್ ಮಾಡ್ತಾ ಇದ್ದಾರೆ.